ಕಾಂಗ್ರೆಸ್ನಲ್ಲಿ ಬಂಡಾಯದ ಬಾವುಟ ಹಾರಿಸಿರುವ ಎಸ್ಪಿ ದಿನೇಶ್ ಅವರು ನೈಋತ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಮೈಸೂರಿನಲ್ಲಿ ಬೆಂಬಲಿಗರ ಜೊತೆ ಆಗಮಿಸಿ ಅವರು ಈ ದಿನ ಉಮೇದುವಾರಿಕೆಯನ್ನ ಸಲ್ಲಿಸಿದ್ರು. ಕಾಂಗ್ರೆಸ್ನಿಂದ ಟಿಕೆಟ್ ಸಿಗದ ಕಾರಣ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದಾರೆ. ಈ ಮೂಲಕ ಆಯನೂರು ಮಂಜುನಾಥ್ ಅವರಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಸಂಧಾನ ಮಾತುಕತೆಗೂ ಬಗ್ಗದೆ ನಾಮಪತ್ರವನ್ನ ಈ ದಿನ ಸಲ್ಲಿಕೆ ಮಾಡುವ ಮೂಲಕ ಸ್ಪರ್ಧೆಯನ್ನು ಅವರು ಖಚಿತಪಡಿಸಿದ್ದಾರೆ.
ನಾಮನಿರ್ದೇಶಿತವಾಗಿದ್ದು, ಕಾನೂನುಬದ್ಧವಾಗಿ ಸ್ಥಾಪಿತವಾದ ಭಾರತದ ಸಂವಿಧಾನದಲ್ಲಿ ನೈಜ ನಂಬಿಕೆ ಮತ್ತು ನಿಷ್ಠೆಯಿಂದ ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ, ಶ್ರದ್ಧಾಪೂರ್ವಕವಾಗಿ ದೃಢೀಕರಿಸುತ್ತೇನೆ. ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ, ಶ್ರದ್ಧಾಪೂರ್ವಕವಾಗಿ ದೃಢೀಕರಿಸುತ್ತೇನೆ.
ದಿನ ಕಳೆದಂತೆ ವಿಧಾನ ಪರಿಷತ್ ಚುನಾವಣಾ ಕಣ ರಂಗೇರ್ತಾ ಇದೆ. ಅದರಲ್ಲೂ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಭಾರಿ ಪೈಪೋಟಿ ಏರ್ಪಟ್ಟಿದ್ದು, ಕಾಂಗ್ರೆಸ್ನಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇರುವಂತೆ ಎಸ್ಪಿ ದಿನೇಶ್ ಅವರು ಕಾಂಗ್ರೆಸ್ಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಬಂಡಾಯ ಇದ್ದು ಇದೀಗ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಅಖಾಡ ಪ್ರವೇಶ ಮಾಡ್ತೀನಿ ಅಂತ ಹೇಳ್ತಾ ಇದ್ದಂತೆ ಎಸ್ಪಿ ದಿನೇಶ್ ಅವರು ಇವತ್ತು ಮೈಸೂರಿಗೆ ತೆರಳಿ ಉಮೇದುವಾರಿಕೆಯನ್ನ ಸಲ್ಲಿಸುವ ಮೂಲಕ ಅಧಿಕೃತವಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿ ಆಯನೂರ್ ಮಂಜುನಾಥ್ ಅವರಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಕಳೆದ ಒಂದು ವರ್ಷದಿಂದಲೂ ಕೂಡ ವಿಧಾನ ಪರಿಷತ್ ಚುನಾವಣೆಗೆ ಎಸ್ಪಿ ದಿನೇಶ್ ಅವರು ತಯಾರಿಯನ್ನ ಮಾಡಿಕೊಂಡೇ ಬಂದಿದ್ರು. ಈ ಬಾರಿ ಪಕ್ಷ ನನಗೆ ಟಿಕೆಟ್ ಕೊಡುತ್ತೆ ಅಂತ ಅನ್ಕೊಂಡಿದ್ರು. ಯಾಕಂದ್ರೆ ಕಳೆದ ಎರಡು ಬಾರಿಯೂ ಕೂಡ ಎಸ್ಪಿ ದಿನೇಶ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿತ್ತು ಪಕ್ಷ, ಆದ್ರೆ ಜಯಗಳಿಸೋದಕ್ಕೆ ಅವರಿಗೆ ಸಾಧ್ಯವಾಗಿರ್ಲಿಲ್ಲ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ನ ಸೇರ್ಕೊಂಡಿದ್ದಂತ ಆಯನೂರು ಮಂಜುನಾಥ್ ಅವರಿಗೆ ಕಾಂಗ್ರೆಸ್ ಪಕ್ಷ ಮಣೆ ಹಾಕಿತ್ತು. ಇದರಿಂದ ಅಸಮಾಧಾನಗೊಂಡಿದ್ದಂತ ಎಸ್ಪಿ ದಿನೇಶ್ ಅವರು ಇದೀಗ ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣಾ ಅಖಾಡವನ್ನ ಪ್ರವೇಶ ಮಾಡಿದ್ದಾರೆ. ಈ ದಿನ ಮೈಸೂರಿಗೆ ತೆರಳಿ ಅಲ್ಲಿ ನಾಮಪತ್ರವನ್ನ ಸಲ್ಲಿಸುವ ಮೂಲಕ ಅಧಿಕೃತವಾಗಿ ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ. ಇನ್ನು ನಾಮಪತ್ರ ಸಲ್ಲಿಸುವಂತ ಸಂದರ್ಭದಲ್ಲಿ ಎಸ್ಪಿ ದಿನೇಶ್ ಅವರ ಬೆಂಬಲಿಗರು ಕೂಡ ಅವರಿಗೆ ಸಾಥ್ ನೀಡಿದ್ರು.
ಭಾರತದ ಸಂವಿಧಾನದಲ್ಲಿ ನೈಜ ನಂಬಿಕೆ ಮತ್ತು ನಿಷ್ಠೆಯಿಂದ ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಶ್ರದ್ಧಾಪೂರ್ವಕವಾಗಿ ದೃಢೀಕರಿಸುತ್ತೇನೆ.
ವಿಧಾನ ಪರಿಷತ್ ಚುನಾವಣೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದಿನ ಕಳೆದಂತೆ ವಿಧಾನ ಪರಿಷತ್ ಚುನಾವಣಾ ಕಣ ರಂಗೇರ್ತಾ ಇದ್ದು, ಇದೀಗ SP Dinesh ಅವರು ಅಧಿಕೃತವಾಗಿ ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ. ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ಇಲ್ಲಪ್ಪ, ಕೇಳಿಸ್ತಿಲ್ಲ. ಏನ್ ಪ್ರಶ್ನೆ?
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಹಾ ನಯನ, ನನ್ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ. SP Dinesh ಅವರು ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣಾ ಅಖಾಡಕ್ಕೆ ಇಳಿದಿದ್ದು ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, SP Dinesh ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಈಗ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. SP Dinesh ಈಗ 2012 ಮತ್ತು 2018ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅವರು ನಾಮಪತ್ರವನ್ನ ಸಲ್ಲಿಸಿದ್ರು. ಆದ್ರೆ ಈಗ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿತಾ ಇದ್ದಾರೆ. ಆದ್ರೆ ಈ ಹಿಂದೆ ಅವರು ಎರಡು ಬಾರಿ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು, ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿದ್ರು. ಆದ್ರೆ ಮೂರನೇ ಬಾರಿನೂ ಸಹ ಅವರು ಟಿಕೆಟ್ ಅನ್ನ ಕೇಳಿದ್ರು, ಟಿಕೆಟ್ ಅನ್ನ ಕೇಳ್ಕೊಂಡ್ರು. ಆದ್ರೆ ಟಿಕೆಟ್ ಅವರಿಗೆ ಸಿಗ್ಲಿಲ್ಲ. ಆದ್ರೆ ಸಿಕ್ಕಿದ್ದು ಆಯನೂರ್ ಮಂಜುನಾಥ್ ಅವರಿಗೆ. ಅವರು ಈಗ ಸಿಟ್ಟಿಂಗ್ MLC, ಈ ಕ್ಷೇತ್ರದ ಪ್ರತಿನಿಧಿ. ಅವರು ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಬಂದಂತ ಆಯನೂರ್ ಮಂಜುನಾಥ್ ಅವರಿಗೆ ಟಿಕೆಟ್ ಸಿಕ್ಕ ಕಾರಣ SP Dinesh ಅವರು ಈಗ ಬಂಡಾಯ ಅಭ್ಯರ್ಥಿಯಾಗಿ ಉಮೇದುವಾರಿಕೆಯನ್ನ ಸಲ್ಲಿಸಿದ್ದಾರೆ. ಮೈಸೂರಿನಲ್ಲಿ ಹೋಗಿ ಅವರು ಚುನಾವಣಾಧಿಕಾರಿಗಳ ಕಚೇರಿಯಲ್ಲಿ ಅವರು ಬೆಂಬಲಿಗರ ಜೊತೆ ಹೋಗಿ ಅವರು ನಾಮಪತ್ರವನ್ನ ಈಗ ಸಲ್ಲಿಸಿದ್ದಾರೆ. ಈಗ ಅವರು ಕಣಕ್ಕೆ ಇಳಿಯೋದು ಬಹುತೇಕ ಖಚಿತ ಆಗಿದೆ. ಹಾಗಾಗಿ ಈ ಬಾರಿ ಚುನಾವಣಾ ಕಣ ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯ ಕಾರಣಕ್ಕೆ ಒಂದ್ ರೀತಿ ರಂಗು ಬಂದಿದೆ ಅಂತಾನೆ ಹೇಳ್ಬೋದು ನಯನ.
ಓಕೆ, ಕಾಂಗ್ರೆಸ್ನಲ್ಲಿ ಯಾವ ರೀತಿ ಬಂಡಾಯ ಇದೆಯೋ ಬಿಜೆಪಿಯಲ್ಲಿಯೂ ಕೂಡ ಅದೇ ರೀತಿಯಾಗಿ ಬಂಡಾಯ ಇದೆ. ಕಾಂಗ್ರೆಸ್ನಲ್ಲಿ SP Dinesh ಬಂಡಾಯ ಎದ್ದಿದ್ರೆ ಬಿಜೆಪಿಯಲ್ಲಿ ರಘುಪತಿ ಭಟ್ ಅವರು ಬಂಡಾಯ ಎದ್ದಿದ್ದಾರೆ. ಇದರಿಂದ ಪಕ್ಷಗಳಿಗೆ ಹೊಡೆತ ಬೀಳಲ್ವಾ?
ನಯನ, ಪದವೀಧರ ಕ್ಷೇತ್ರದ ಚುನಾವಣೆ ಪ್ರಾಶಸ್ತ್ಯದ ಮತದಾನ ಆಗಿರೋ ಕಾರಣಕ್ಕೆ ಬಂಡಾಯ ಅಭ್ಯರ್ಥಿಗಳು ನಿಂತ್ರೆ ಅದು ನಿಜವಾಗ್ಲೂ ಅಧಿಕೃತ ಅಭ್ಯರ್ಥಿಗಳಿಗೆ ಪೆಟ್ಟೆ ಆಗುತ್ತೆ. ಕಾಂಗ್ರೆಸ್ ಅಭ್ಯರ್ಥಿ ಹೇಗೆ ಬಂಡಾಯವನ್ನು ಎದುರಿಸಬೇಕಾಗಿದೆಯೋ ಅದೇ ರೀತಿ ಬಿಜೆಪಿ ಅಭ್ಯರ್ಥಿಯು ಸಹ ಬಂಡಾಯವನ್ನು ಎದುರಿಸಬೇಕಾಗಿದೆ. ರಘುಪತಿ ಭಟ್ ಅವರು ಕಣಕ್ಕೆ ಇಳಿತೇನೆ, ನಾಮಪತ್ರ ಸಲ್ಲಿಕೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಾಮಪತ್ರ ಸಲ್ಲಿಕೆಗೆ ಒಂದು ದಿನ ಬಾಕಿ ಇದೆ, ಬಹುಶಃ ಅವರು ನಾಮಪತ್ರ ಸಲ್ಲಿಸಬಹುದು. ಹಾಗಾಗಿ ಈ ಬಂಡಾಯ ಅಭ್ಯರ್ಥಿಗಳು ಪಕ್ಷದ ಅಧಿಕೃತ ಅಭ್ಯರ್ಥಿಗಳಿಗೆ ನಷ್ಟವನ್ನಂತೂ ಉಂಟು ಮಾಡೋದು ಖಚಿತ. ಆಮೇಲೆ ಇನ್ನೊಂದು ಏನಂದ್ರೆ, ವಿಧಾನ ಪರಿಷತ್ನಲ್ಲಿ ಈ ಚುನಾವಣೆಗಳಲ್ಲಿ ಪಕ್ಷ ಅನ್ನೋದು ಒಂದು ನಾಮಕಾವಸ್ಥೆ ಆಗಿರುತ್ತೆ. ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು 10ರಿಂದ 20 ಸಾವಿರ ಮತಗಳೇನಿದೆ, ಮತದಾರರೇನಿದ್ದಾರೆ, ಆ ಮತದಾರರ ಜೊತೆ ಯಾವ ಅಭ್ಯರ್ಥಿ ವೈಯಕ್ತಿಕವಾಗಿ ಸಂಪರ್ಕವನ್ನು ಹೊಂದಿರ್ತಾನೋ, ಸರಿಸುಮಾರು ಒಂದು 6 ಜಿಲ್ಲೆ, 5ರಿಂದ 6 ಜಿಲ್ಲೆ ವ್ಯಾಪ್ತಿಯಲ್ಲಿ ಈ ಕ್ಷೇತ್ರ ಇರುತ್ತೆ. ಹಾಗಾಗಿ ಯಾವ ಅಭ್ಯರ್ಥಿ ಪಕ್ಷದ ಮುಖಂಡರಿಗಿಂತ ಹೊರತಾಗಿ, ಕಾರ್ಯಕರ್ತರಿಗಿಂತ ಹೊರತಾಗಿ ಮತದಾರರ ಜೊತೆ ವೈಯಕ್ತಿಕ ಸಂಪರ್ಕ ಹೊಂದಿರ್ತಾನೋ ಆ ಅಭ್ಯರ್ಥಿಯ ಗೆಲುವು ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ನಿಟ್ಟಿನಲ್ಲಿ ಪಕ್ಷದ ಪಾಲು ಏನು ಅಂತಂದ್ರೆ ಅದು ನಗಣ್ಯ. ಈ ತರದ ಚುನಾವಣೆಗಳಲ್ಲಿ ಪಕ್ಷ ಈ ಪದವೀಧರ ಅಭ್ಯರ್ಥಿಗಳ ಮತದಾರರೇ ಆಗಿರ್ಬೋದು, ಶಿಕ್ಷಕ ಮತದಾರರೇ ಆಗಿರ್ಬೋದು, ಯಾವುದೋ ಒಂದು ಪಕ್ಷ ಅಥವಾ ಏನೋ ಒಂದು ಕಾರಣಕ್ಕೆ ಒಳಗಾಗಿ, ಆಮಿಷಕ್ಕೊಳಗಾಗಿ ಆಗ್ಬೋದು, ಆಗದೇ ಇಲ್ಲ ಅಂತಲ್ಲ, ಆದ್ರೆ ಅದು ಬಹಳ ಅತ್ಯಲ್ಪ. ಉಳಿದ ಎಲ್ಲಾ ಮತಗಳು ಸಹ ವಿವೇಚನಾಪೂರ್ಣವಾದ ಮತಗಳಾಗಿರುತ್ತೆ. ಹಾಗಾಗಿ ಅಭ್ಯರ್ಥಿಗಳು ಯಾವುದೇ ಅಭ್ಯರ್ಥಿ ಆಗಿರ್ಲಿ, ಬಂಡಾಯ ಆಗಿರ್ಲಿ, ಪಕ್ಷದ ಅಭ್ಯರ್ಥಿನೇ ಆಗಿರ್ಲಿ, ಅವರ ವೈಯಕ್ತಿಕ ಸಾಮರ್ಥ್ಯದ ಮೇಲೆಯೇ ಗೆಲುವನ್ನು ಪಡಿಬೇಕಾಗತ್ತೆ. ಒಂದು ಸ್ವಲ್ಪ ಮಟ್ಟಿಗೆ ಯಾರು ಪಕ್ಷದ ಕಾರ್ಯಕರ್ತರಾಗಿದ್ದು ಪದವೀಧರ ಕ್ಷೇತ್ರದ ಮತದಾರರಾಗಿರ್ತಾರೆ ಅಂತಹ ಮತಗಳು ಸ್ವಲ್ಪ ಡೋಲಾಯಮಾನ ಆಗ್ಬೋದು ಅಧಿಕೃತ ಅಭ್ಯರ್ಥಿಗೆ. ಯಾಕಂದ್ರೆ ಒಂದು ಅಭ್ಯರ್ಥಿಯನ್ನು ಬೆಂಬಲಿಸ್ತಾ ಇರ್ತಾರೆ, ಅಭ್ಯರ್ಥಿ ಬದಲಾದಾಗ ಅವರು ಹಾಲಿ ಇರ್ತಕ್ಕಂಥ ಅಧಿಕೃತ ಅಭ್ಯರ್ಥಿಗೆ ಬೆಂಬಲಿಸ್ತಾರೋ ಅಥವಾ ಬಂಡಾಯ ನಿಂತಿರ್ತಕ್ಕಂಥ ಅಭ್ಯರ್ಥಿಗೆ ಬೆಂಬಲಿಸ್ತಾರೋ ಅವರು ಯೋಚನೆ ಮಾಡ್ತಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಪಕ್ಷದ ಚಿಹ್ನೆಗಿಂತ, ಪಕ್ಷದ ಪ್ರತಿನಿಧಿತ್ವಕ್ಕಿಂತ ಆ ಅಭ್ಯರ್ಥಿಯ ವೈಯಕ್ತಿಕ ಸಾಮರ್ಥ್ಯವೇ ಬಹಳ ಮುಖ್ಯವಾದ ಅಂಶ ಆಗಿರುತ್ತೆ ನಯನ. ಹಾಗಾಗಿ ಬಂಡಾಯ ಅಭ್ಯರ್ಥಿಗಳು ಒಂದು ಸ್ವಲ್ಪ ಮಟ್ಟಿಗೆ ಅವರು ಅಧಿಕೃತ ಅಭ್ಯರ್ಥಿಗೆ ಪೆಟ್ಟು ಮಾಡ್ಬೋದು. ಆದ್ರೆ ಅಧಿಕೃತ ಅಭ್ಯರ್ಥಿಗೆ ಸಾಮರ್ಥ್ಯ ಇಲ್ಲ ಅಂತ ಅಂದ್ರೆ ಬಂಡಾಯ ಅಭ್ಯರ್ಥಿಯಿಂದ ಆಗುವಂತ ನಷ್ಟ ದೊಡ್ಡದೇ ಆಗಿರುತ್ತೆ. ಆದ್ರೆ ಅಧಿಕೃತ ಅಭ್ಯರ್ಥಿಗೆ ನಿಜವಾಗ್ಲೂ ಮತದಾರರ ಜೊತೆ ವೈಯಕ್ತಿಕವಾದ ಸಂಪರ್ಕ ಹೊಂದಿ ಅವರ ಮನವೊಲಿಸುವ ಸಾಧ್ಯತೆ, ಸಾಮರ್ಥ್ಯ ಇತ್ತು ಅಂತಂದ್ರೆ ಬಂಡಾಯ ಅಭ್ಯರ್ಥಿ ಈ ಚುನಾವಣೆಗಳಲ್ಲಿ, ಈ ತರದ ಪರಿಷತ್ ಚುನಾವಣೆಗಳಲ್ಲಿ ಏನು ಸಮಸ್ಯೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ SP Dinesh ಕಳೆದ 2 ಚುನಾವಣೆಗಳಲ್ಲಿ ನಿರಂತರವಾಗಿ ಮತದಾರರ ಜೊತೆ, ಪದವೀಧರ ಜೊತೆ ಸಂಪರ್ಕ ಹೊಂದಿದ್ದಾರೆ. ಪದವೀಧರ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದಾರೆ. shivamogga ದಲ್ಲಿ ಅತಿ ಹೆಚ್ಚು ಪದವೀಧರ ಮತದಾರರಿದ್ದಾರೆ. ಇನ್ನ ರಘುಪತಿ ಭಟ್ರು ಸಹ ಅಷ್ಟೇ ಬಿಜೆಪಿ ಬಂಡಾಯ ಅಭ್ಯರ್ಥಿಗೆ ಸ್ಪರ್ಧಿಸುವ ಸಾಧ್ಯತೆ ಇದೆ. ಅವರು ಉಡುಪಿಯಲ್ಲಿ ಅತಿ ಹೆಚ್ಚು ಮತದಾರರನ್ನ ನೋಂದಣಿ ಮಾಡಿದ್ದಾರೆ. ವೈಯಕ್ತಿಕವಾಗಿ ನೋಂದಣಿ ಮಾಡಿರೋದ್ರಿಂದ ಆ ಎಲ್ಲಾ ಮತದಾರರ ಜೊತೆ ರಘುಪತಿ ಭಟ್ರಿಗೆ ವೈಯಕ್ತಿಕವಾಗಿ ಸಂಪರ್ಕ ಇರುತ್ತೆ ಅಂತಾನೆ ಅರ್ಥ. ಹಾಗಾಗಿ ಈ ನಿಟ್ಟಿನಲ್ಲಿ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಧನಂಜಯ ಸಲ್ಚಿ ಮತ್ತು ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಆಯನೂರ್ ಮಂಜುನಾಥ್ ತಮ್ಮ ಸಾಮರ್ಥ್ಯವನ್ನು ಹೇಗೆ ಸಾಬೀತು ಮಾಡ್ತಾರೆ, ಈ ಬಂಡಾಯದ ಈ ಪ್ರವಾಹದ ಬಂಡಾಯದ ಈ ಬಿರುಗಾಳಿಯ ನಡುವೆ ಹೇಗೆ ತಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡ್ತಾರೆ ಅನ್ನೋದೇ ಬಹಳ ಮುಖ್ಯವಾದ ಅಂಶ ಆಗಿದೆ ನಯನ.
ಓಕೆ, ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬಂಡಾಯ ಏಳುವಂತದ್ದು ಇದು ಪಕ್ಷಕ್ಕೆ ಹೊಡೆತ ಕೊಡಬಹುದು ಅನ್ನುವಂಥದ್ದು ನಿಜ. ಆದ್ರೆ ಈ ಬಗ್ಗೆ ಅಭ್ಯರ್ಥಿಗಳ ಬಗ್ಗೆ ಪಕ್ಷ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ?
ನಯನ, ಸಹಜವಾಗಿ ಯಾವುದೇ ಪಕ್ಷ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಇನ್ನೊಬ್ಬ ಯಾರಾದ್ರೂ ಸ್ಪರ್ಧೆ ಮಾಡ್ತಾರೆ ಅಂತಂದ್ರೆ ಅವರು ಕ್ರಮ ಕೈಗೊಳ್ಳಲೇಬೇಕಾಗತ್ತೆ. ಆ ಕ್ರಮ ತಗೊಂಡೇ ತಗೋತಾರೆ. ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಜೆಡಿಎಸ್ ಅಲ್ಲಿ ಈಗ ಶಿಕ್ಷಕರ ಕ್ಷೇತ್ರದಲ್ಲಿ ಬಂಡಾಯ ಕಾಣಿಸ್ಕೊಳ್ತಾ ಇದೆ, ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ. ಹಾಗಾಗಿ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಕಣಕ್ಕೆ ಇಳುವಂತಹ ಪಕ್ಷದ ಸದಸ್ಯತ್ವವನ್ನು ಪಡೆದಂತ ವ್ಯಕ್ತಿಯ ವಿರುದ್ಧ ಪಕ್ಷ ಕ್ರಮ ಕೈಗೊಂಡೇ ಕೈಗೊಳ್ಳುತ್ತೆ. ಅದು ಬಹುಶಃ SP Dinesh ಆಗಿರ್ಬೋದು, ರಘುಪತಿ ಭಟ್ರ ಆಗಿರ್ಬೋದು, ಅವ್ರು ಹೇಳ್ಬೋದು ನಾನು ಕಾಂಗ್ರೆಸ್ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೇನೆ, ಯಾವಾಗ್ಲೂ ಕಾಂಗ್ರೆಸ್ ಅಲ್ಲೇ ಇರ್ತೇನೆ, ಮುಂದೆ ಗೆದ್ರು ಕಾಂಗ್ರೆಸ್ ಅಲ್ಲೇ ಇರ್ತೇನೆ, ಸೋತು ಕಾಂಗ್ರೆಸ್ ಇರ್ತೇನೆ ಅಂತ ದಿನೇಶ್ ಹೇಳ್ಬೋದು. ಇದೇ ಮಾತನ್ನ ರಘುಪತಿ ಭಟ್ರು ಬಿಜೆಪಿಯಲ್ಲಿ ಇರ್ತೇನೆ, ಹಿಂದೆ ಮುಂದೆ ಅವತ್ತು ಇವತ್ತು ಯಾವತ್ತಿದ್ರು ನಾನು ಬಿಜೆಪಿನೇ, ಈಗ ಮಾತ್ರ ನಾನು ಬಂಡಾಯ ನಿಲ್ತಾ ಇದ್ದೀನಿ ಅಂತ ಹೇಳ್ಬೋದು. ಆದ್ರೆ ಪಕ್ಷ ಕ್ರಮ ಕೈಗೊಳ್ಳುತ್ತೆ. ಇದುವರೆಗಿನ ನಾವು ಇಂಥ ಚುನಾವಣಾ ಇತಿಹಾಸಗಳನ್ನು ನೋಡಿದಾಗ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಕಣಕ್ಕೆ ಇಳಿದಂತ ಬಂಡಾಯ ಅಭ್ಯರ್ಥಿಗೆ ಪಕ್ಷ ಒಂದು ಶಿಸ್ತು ಕ್ರಮವನ್ನ ಕೈಗೊಳ್ಳೋದು ಖಚಿತ. ಈ ಶಿಸ್ತು ಕ್ರಮವನ್ನ ಬಿಜೆಪಿಯ ಬಂಡಾಯ ಅಭ್ಯರ್ಥಿನ ಎದುರಿಸಬೇಕಾಗತ್ತೆ, ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿನ ಎದುರಿಸಬೇಕಾಗತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.